ತೊಗರಿ ಎಲ್ಲ ಕೊಯ್ದು ಹಾಕಿದ್ದೆಲ್ಲ ನೋಡಿದ್ರಿ. ಇದು ಸಜ್ಜಿ ಬಿತ್ತಿದ್ದು. ಸಜ್ಜಿ ಹೋದ ವರ್ಷ ಬೇರೆ ಬಿತ್ತಿದ್ವಿ, ಈ ವರ್ಷ ಹೋದ ವರ್ಷ ಮನುಷ್ಯಲ್ಲಿ ಬಿತ್ತಿದ್ವಿ. ಅದೊಂದು ಪಟ್ಟಿ ಅಂದ್ರೆ ಅವೆರಡು ಪಟ್ಟಿ ಮತ್ತು ಇದೊಂದು ಪಟ್ಟಿ, ಮೂರು ಪಟ್ಟಿ ಬಿತ್ತಬೇಕಿತ್ತು ಒತ್ತಟಿಗೆ. ಇದಕ್ಕೆಲ್ಲ ನೋಡಿದ್ರಿ ಮೊದಲು ಹೊಲ ಬಿತ್ತೋ ಹೊತ್ನ್ಯಾಗ ಹಸಿ ಮಾಡೋ ಹೊತ್ನ್ಯಾಗ ಕೆನಲ್ ನೀರು ಅರೆ ನೀರು ಬಿಟ್ಟಿತ್ತು. ಇದಕ್ಕೆ ಮೋಟ್ರ್ ನೀರು ಬಿಟ್ಟದಕ್ಕೆ ಅದಕ್ಕೆಲ್ಲ ಹಸಿ ಭಾಳ ಇತ್ತು ಅಂತ ಎರಡು ದಿನ ಲೇಟ್ ಮಾಡಿ ಬಿತ್ತಿದ್ವಿ. ಅವು ಸ್ಪ್ರಿಂಕ್ಲರ್ ಹಚ್ಚಿ ತೋರಿಸಿದ ಪೈಪನ್ನ ಹೊಲ ಒಂದು ಎರಡು ದಿನ ಜಲ್ದಿನೇ ಬಿತ್ತಿದ್ವಿ. ಈಗ ಏನಾಗಿದೆ ಅಂತಂದ್ರೆ ಈ ಥರ ಮೂರು ಸಾಲ ಕಾಣ್ತಾವೆ ನೋಡ್ರಿ. ಈಗ ಈ ಥರ ಮೂರು ಸಾಲ ಬಿಟ್ರೆ ಸಜ್ಜೆಲ್ಲ ಬೆಳೀತದ, ಚಲೋ ಆಗಿತ್ತು ಬೆಳಿತಾವೆ, ತೆನೆ ಹಿಡಿತಾವೆ. ಆದ್ರೆ ಟೊಂಗ್ಲು ಹೊಡೆಯಲ್ಲ. ಅಂದ್ರೆ ಒಂದೇ ಬಡ್ಡಿಗೆ ಒಂದೇ ಬಡ್ಡಿಗೆ ಎರಡು ಎರಡು ಥರ ಇಲ್ಲ ಮೂರು ಮೂರು ತನೆ ಬಿಡ್ತಿರ್ತಾವೆ ಒಂದೊಂದು ಗಿಡಕ್ಕೆ. ಆ ಥರ ಆಗೋದಿಲ್ಲ. ಅದಕ್ಕೆಲ್ಲ ಇವು ಮೂರು ಸಾಲು ಕಾಣ್ತಾವಲ್ಲ, ಇದ ಒಂದು ಇದ ಒಂದು ಇದ ಒಂದು, ಈ ಮೂರು ಸಾಲಿನಾಗ ನಡಬರ್ಕಿನ ಸಾಲು ಮಧ್ಯನ ಸಾಲಿಗೇಸಿ ಕುಂಟೆ ಅದ ಹೊಡೆದ್ಗೇಸಿ ತೆಗಿಬೇಕು ಇದನ್ನ. ಅದು ಬಿತ್ತೋ ಹೊತ್ನಾಗ ಹೇಳಿದೆ, ಟ್ರ್ಯಾಕ್ಟ್ರ್ ಬಿತ್ತೋ ಹೊತ್ನಾಗ ಅಂತ ಹೇಳಿದ್ದೆ. ಯಾಕಂದ್ರೆ ಟ್ರ್ಯಾಕ್ಟ್ರ್ ಬಿತ್ತದಿಂಡ ಬೇರೆ ಅದ, ಹೋದ ವರ್ಷ ಬಿತ್ತಿದ್ದಿಂಡ ಬೇರೆ ಇತ್ತು. ಮನುಷ್ಯರಲ್ಲಿ ಎತ್ತುಗಳು ಬಿತ್ತಿದ್ರೆ ಕರೆಕ್ಟ್ ಎರಡು ಎರಡು ಸಾಲ ಬಿತ್ತಿದ್ವಿ. ಆದರೆ ಎತ್ತುಗಳು ಬಿತ್ತಬೇಕಾದ್ರೆ ನಾಲ್ಕು ಎತ್ತು ಬೇಕಾಗ್ತದೆ. ಇನ್ನು ಕೆಲ್ಸಕ್ಕೆ ಮತ್ತೆ ಯಾರ ಕರ್ ಎತ್ತುಗಳು ಸಿಗಲ್ಲ, ಭಾಳ ಜನ ಬಿತ್ತಿರ್ತಾರೆ. ನಮ್ಮ ಟೈಮಿಗೆ ಅವ್ರು ಸಿಗಲ್ಲ, ಕೊಡೋದಿಲ್ಲ ಎತ್ತು. ಅವ್ರು ಮತ್ತು ಅವ್ರಿಗೆ ಎತ್ತುಗಳು ಕೊಡ್ತಾನೆ ನಿಂತೀವಿ ಅಂದ್ರೆ ಹೊಲ್ದಾಗ ಹಸಿ ಆರ್ತಂತ ಟ್ರ್ಯಾಕ್ಟ್ರಲ್ಲೇ ಬಿತ್ತೀವಿ ಆ ಕಡೆ. ಈಗೇನಿಲ್ಲ, ಒಂದಿನ ನಡಬರ್ಕಿನ ಸಾಲಕ್ಕೆ ಕುಂಟಿ ಕಟ್ಟಿ ಹೊಡೆದೇವು ಅಂದ್ರೆ ಲೇವಲ್ ಆಗ್ತದೆ. ನಡಬರ್ಕ ಆ ಸೈಡ್ ಈ ಸೈಡು ಸಾಲು ಉಳಿಸ ನಡಬರ್ಕೊಂತ ಹೋಗ್ತದೆ ಸಾಲು. ಅದನ್ನು ತೋರಿಸ್ತೀನಿ ನಾಳೆ ಎಲ್ಲ ನಾಡ್ದು ವೀಡಿಯೋ ಮಾಡೋ ಗಳೆ ಹೊಡಿಯೋ ಹೊತ್ನ್ಯಾಗ ತೋರಿಸ್ತೀನಿ, ನೋಡಕತ್ರಿ. ಇದು ನೋಡ್ರಿ, ಆ ಹೊಲಕ್ಕಿಂತ ಇದು ಎರಡು ದಿನ ಲೇಟ್ ಮಾಡಿ ಬಿತ್ತದ ಬೆಳೆ ಇದು. ಇದಕ್ಕೆ ಹಂಗೆ ನೀರು ಹಂಗೆ ಕಂಟಿನ್ಯೂ ಇರ್ತಾವೆ. ಸ್ಪ್ರಿಂಕ್ಲರ್ ಹಚ್ಚದ. ಈ ಬೋರ್ ಕೆಟ್ಟಿತ್ತಲ್ಲ, ಈ ಬೋರ್ ಕೆಟ್ಟಿದ್ದೆಲ್ಲ ಮಾಡಿಸಿದ್ದಕ್ಕೆ ಮತ್ತೆ ರೆಡಿ ಆಗ್ಯದ. ಈ ಒಂದು ಪಟ್ಟಿಗೆ ಇದು ನಡೆದ ಈಗ ಅದಕ್ಕೆ ಅವೆರಡು ಪಟ್ಟಿಗೆ ಅಲ್ಲಿ ಇರೋ ಬೋರು ಚಾಲು ಅದ. ಮತ್ತು ಇದೆಲ್ಲ ತೊಗರಿ ಎಲ್ಲ ರಾಶಿ ಆಗೋಣ ಇವನು ಸಜ್ಜಿ ಬಿತ್ತಬೇಕು, ಸಜ್ಜಿ ಬಿತ್ತಬೇಕು ಅದನ್ನು ತೋರಿಸ್ತೀನಿ. ಮತ್ತು ಈ ಸರಿ ಬೇರೆ ದಿಂಡು ತರಿಸ್ಬೇಕು ಮಾಡಿ ಟ್ರ್ಯಾಕ್ಟರ್ದೆ, ಆ ದಿಂಡಲ್ಲಿ ತೋರಿಸ್ತೀನಿ ಬಿತ್ತ ಹೊತ್ನಾಗ ಆ ಸಾಲ ಹೆಂಗೆ ಬೀಳ್ತಾವ ಅಂತ ತೋರಿಸ್ತೀನಿ, ನೋಡಕೈತ್ರಿ. ಈಗ ಈಗ ಅದಕ್ಕಿನ್ನ ಎರಡು ದಿನ ಮುಂಚೆ ಬಿತ್ತಿದ್ದು ಸಜ್ಜಿ ನೋಡಕತ್ರಿ, ಬರೀ ತೋರಿಸ್ತೀನಿ. ಇದೆ ನೋಡ್ರಿ, ಇದನ್ನು ಪಟ್ಟಿ ಮತ್ತು ಅಲ್ಲಿ ಒಂದು ಮುಂದಿರೋ ಪಟ್ಟಿ ಎರಡು ದಿನ ಮುಂಚೆ ಬಿತ್ತಿದ್ದು, ಅದಕ್ಕಿಂತ ಜಲ್ದಿ ಎರಡು ದಿನ ಬಿಟ್ಟು ಬಿತ್ತಿದ್ದು ಅದು. ಯಾಕಂದ್ರೆ ಇವೆರಡು ಪಟ್ಟಿಗೆ ಸ್ಪ್ರಿಂಕ್ಲರ್ ಹಚ್ಚಿಗೆ ತೋರಿಸಿದ್ದೀವಲ್ಲ, ಹಸಿ ಯಾರ್ದಂತ ಎರಡು ದಿನ ಜಲ್ದಿನೇ ಬಿತ್ತಿದ್ವಿ. ಇದನ್ನ ಆಡ್ತು ಎರಡು ದಿನ ಲೇಟ್ ಮಾಡಿ ಬಿಟ್ಟದಕ್ಕೆ ಅದು ಆ ಥರ ಅದ. ಸ್ವಲ್ಪ ಅದಕ್ಕೆ ಇದಕ್ಕೇನು ಭಾಳ ಡಿಫ್ರೆನ್ಸ್ ಇಲ್ಲ, ಎರಡು ದಿನದ ಅಷ್ಟೇ. ಇದು ಸ್ವಲ್ಪ ಎತ್ತರ ಆಗ್ಯದ. ನಾಳೆಲ್ಲ ನಾಡ್ದು ಇದನ್ನು ಕೊಡ್ರಿ ಕುಂಟಿ ಕಟ್ಟಿ ಇದಕ್ಕೂ ನಡ್ಬರ್ಕಿನ ಸಾಲು ತೆಗಿಬೇಕು. ಮೊದಲು ಈ ತ ಇದೇ ಥರ ಬಿತ್ತಿದ್ವಿ, ಸ್ವಲ್ಪ ಇಳುವರಿ ಕಮ್ಮಿ ಬರಕತ್ತಿತ್ತು. ಅದಕ್ಕೆಲ್ಲ ಒಂದು ವರ್ಷ ನಡಬರ್ಕಿನ ಸಾಲು ತಾಳ ತೆಗೆದ್ಗೇಸಿ ಬಿತ್ತಿದ್ವಿ, ಇಳುವರಿ ಸ್ವಲ್ಪ ಹೆಚ್ಚಿಗೆ ಬಂತು. ಅದೇ ಅದ್ರ ಸಲುವಾಗಿ ಈಗ ನಡಬರ್ಕಿನ ಸಾಲು ತೆಗೆಗೇಸಿ ಎರಡೇ ಸಾಲು ಉಳಿಸ್ಬೇಕು ಈಗ.
ಸಜ್ಜಿ ಎಲ್ಲ ಚಂದ ನಾಟ್ಯದ, ಮನುಷ್ಯರು ಬಿತ್ತಿ ಹೆಂಗೆ ನಾಟ್ತಾ ಇದೆ ಥರ ನಾಟ್ಯದ, ಮಸ್ತ್ ನಾಟ್ಯದ. ಮತ್ತು ಶೇಂಗನ ಅವತ್ತು ಶೇಂಗಾ ಬಿತ್ತಿದಲ್ಲ ಟ್ರ್ಯಾಕ್ಟ್ರಲ್ಲಿ, ಅದನ್ನು ತೋರಿಸ್ತೀನಿ ನೋಡಕತ್ರಿ ಬರ್ರಿ. ನೋಡಿರಿ, ಮೊದಲು ಈ ಬೇನಿಗಿಡ ಸೀದಾ ಅಂದ್ರೆ ಆ ಡೊಣಲೇದಿ ಈ ಬೇನಿಗಿಡ ಸೀದಾ ತೋರ್ಸ್ ಬಿತ್ತಬೇಕು ಮಾಡಿದ್ವಿ ಶೇಂಗಾನ. ಅದು ಟ್ರ್ಯಾಕ್ಟ್ರಲ್ಲಿ ಬಿತ್ತಿದ್ರೆ ಸ್ವಲ್ಪ ಅಂಗ್ಲಾಗ್ಯದ, ಅಂದ್ರೆ ಬೀಜಗಳು ಅಡಲ್ ಅಡಲ್ ಬಿತ್ತಿಗೇಸಿ ಇಲ್ಲಿ ತನಕ ಬಂದದ ಈಗ ಸಹ ಟ್ರ್ಯಾ ಶೇಂಗಾ ಇಲ್ಲೇದಿ ಇಲ್ಲಿ ತನ ಶೇಂಗಾನ ಚಲೋ ನಾಟ್ಯದ. ಇದ್ರಾಗೇನು ಇದ್ರಾಗೇನು ಏನು ನಡಬರ್ಕಿನ ಸಾಲು ತೆಗಿಯಂಗಿಲ್ಲ, ಏನಿಲ್ಲ. ಇದು ಹೆಂಗದ ಹಿಂಗೆ ಬಿಡೋದು. ಎಡಿ ಗೊಬ್ಬರ ಅದು ಹೊಡೆದ್ವಿ ಅಂದ್ರೆ ಮತ್ತೆ ಇದು ಬೆಳೀತದ. ಮತ್ತು ಇದಕ್ಕೆ ಇವಕ್ಕೂ ನೀರು ಚಾಲು ಅವ. ಸದ್ಯಕ್ಕೆ ಈಗ ನೀರು ಬಂದ್ ಮಾಡಿವಿ, ಯಾಕಂದ್ರೆ ನಾಳೆ ಎಲ್ಲ ನಾಡ್ದು ಸಜ್ಜಿಗೆ ಕುಂಟೆ ಹೊಡಿಬೇಕು, ಆ ನಡ್ಬರ್ಕಿನ ಸಾಲು ತೆಗಿಬೇಕಲ್ಲ, ಅದ್ರ ಸಲುವಾಗಿ ನೀರು ಬಂದ್ ಮಾಡಿದ. ಅದಾಗಣ ಇದ್ರಾಗ ನೀರು ಹಿಡಿ ಹೊಡಿಬೇಕು ಶೇಂಗನಾಗ. ಇವೆರಡು ಪಟ್ಟಿಗೆ ಇದು ಒಂದೇ ಬೋರಿಗೆ ಕಂಟ್ರೋಲ್ ಮಾಡುತ್ತೆ ನೀರೀಗ. ಇದಾಗಣ ಈಗ ತೊಗರಿ ಅದು ರಾಶಿ ಆಗೋಣ, ತೊಗರಿ ಅದು ರಾಶಿ ಆಗೋಣ ಮತ್ತು ಸಜ್ಜಿ ಬಿತ್ತವಲ್ಲ, ಸಜ್ಜಿ ಬಿತ್ತ ಹೊತ್ತಿನಾಗ ಎರಡು ಬೋರ್ ಒತ್ತಟೆ ಜಾಯಿಂಟ್ ಮಾಡಿಗೇಸಿ ಟೋಟಲ್ ಎರಡು ಬೋರ್ ಜಾಯಿಂಟ್ ಮಾಡಿದ ಇಪ್ಪತ್ತು ಇಪ್ಪತ್ತೊಂದು ಗುಬ್ಬಿ ನಡಿತಾವೆ, ಅಂದ್ರೆ ಇಪ್ಪತ್ತೊಂದು ಸ್ಪ್ರಿಂಕ್ಲರ್ ನಡಿತಾವೆ. ಟೋಟಲ್ ಆ ಡೊಣದೇದಿ ಈ ಡೊಣತನ ಬೀಳ್ತಾವೆ ಸ್ಪ್ರಿಂಕ್ಲರ್ಗಳು. ಟೋಟಲ್ ಐದಲ್ಲ ಆರು ಸತಿ ಕಿತ್ತಿ ಹಾಕಿವಿ ಅಂದ್ರೆ ಇದೊಂದು ಹೊಲ ಆಗ್ತದ, ಅದೊಂದು ಹೊಲ ಆಗ್ತದೆ, ಸ್ಟೇಟ್ ಬೀಳ್ತಾವೆ. ಮೂರು ದಿನದಾಗ ನೀರೆಲ್ಲ ಕಂಪ್ಲೀಟಾಗಿ ತೊಯ್ತವಲ್ಲ. ಇದೇ ಲೆಕ್ಕದಾಗ ಈ ಸರಿ ಸಜ್ಜಿ ಎಲ್ಲಟ ಬಿತ್ತಬೇಕು, ಯಾಕಂದ್ರೆ ಕ್ಯಾನಲ್ಕೆ ನೀರು ಹೋಗ್ತಾವ, ಒಟ್ಟು ನೀರು ಬರೋದಿಲ್ಲ ಅಂತಾರೆ. ಎರಡು ಬೋರ್ ಅವ ಟೋಟಲ್ ಇಪ್ಪತ್ತೊಂದು ಇಪ್ಪತ್ತೆರಡು ಗುಬ್ಬಿ ನಡಿತಾವ, ಸಾಕು ನಮಗೇನು ಇಪ್ಪತ್ತು ನಡೆದ್ರೆ ಸಾಕತ್ತಾವ. ಇದು ಸ್ವಲ್ಪ ಜಲ್ದಿ ಬರುತ್ತೆ, ಇದು ಸ್ವಲ್ಪ ಲೇಟ್ ಆಗ್ತೈತೆ. ಇದು ಇನ್ನೂ ಒಂದು ಇಪ್ಪತ್ತು ದಿನದಾಗ ಇದೊಂದು ಸಜ್ಜಿ ಬಿತ್ತದ. ಈಗ ಇದು ಇದು ಅಷ್ಟೊತ್ತಿಗೆ ಮೊಳಕಾಲೊಟ್ಟು ಆಗಿರ್ತದೆ. ತೋರಿಸ್ತೀನಿ ಇದು ಅದು ಬಿತ್ತ ಹೊತ್ನಾಗ ಇದೆಷ್ಟು ಹೈಟ್ ಆಗಿರುತ್ತೆ ಅಂತ ತೋರಿಸ್ತೀನಿ, ನೋಡಕತ್ರಿ.